ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಸಂಚಿಕೆ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ ಏನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಬನ್ನಿ, ಇವತ್ತಿನ ಸಂಚಿಕೆ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ. ಈ ಕಡೆ ಕೇಶವಣ್ಣನು ಮೇಕೆ ಮಂಜಣ್ಣನು ಬರ್ತಾರೆ. ಕೇಶವಣ್ಣವ್ರು ಎಲ್ಲಿಗೆ ಹೊರಟಿದ್ದೀರಾ ಅಂತ ಮೇಕೆ ಮಂಜಣ್ಣ ಕೇಳ್ತಾರೆ. ಬೀಗ್ರೆ, ನನ್ನ ಫ್ರೆಂಡು ನನ್ನ ಫ್ರೆಂಡ್ ಮಕ್ಕಳು ಬಂದಿದ್ದಾರೆ, ಅವರೇ ನಿಮ್ಮ ತಂಗಿನೂ ಎಲ್ಲರನ್ನೂ ಒಪ್ಪಿಸಿದ್ದು, ಅವರನ್ನು ನಿಮ್ಮನ್ನು ತೋರ್ಸೋಣ ಅಂತ ಹುಡುಕ್ತಾ ಇದ್ದೆ ನಿಮ್ಮನ್ನು ಅಂತ ಹೇಳ್ತಾರೆ. ಹೌದು ಹೌದು, ನಾನು ಅವ್ರನ್ನ ನೋಡಬೇಕು ಅಂತ ಇದ್ದೆ ಬೀಗ್ರೆ ಅಂತ ಮಂಜಣ್ಣ ಹೇಳ್ತಾನೆ. ಈ ಕಡೆ ಭಟ್ರು ತಲೆ ಸುತ್ತ ಬಿದ್ದಿರ್ತಾರೆ. ಮಂಜಣ್ಣನು ಕೇಶವಣ್ಣನು ಅಡುಗೆ ಮನೆಗೆ ಹೋಗ್ತಾರೆ. ಅಡುಗೆ ಮನೆಗೆ ಹೋಗಿಬಿಟ್ಟು ಏನಾಯ್ತಪ್ಪ ಏನಾಯ್ತಪ್ಪ ಅಂತ ಕೇಳ್ತಾರೆ. ಗೊತ್ತಿಲ್ಲ ಅಣ್ಣ, ಯಾಕೋ ತಲೆ ಸುತ್ತ ಬಿದ್ದಿದ್ದಾರೆ ಅಂತ ಹೇಳ್ತಾರೆ. ಸರಿ ಆಯಿತು, ಫಸ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ನಡೀರಿ ಅಂತ ನೀರು ಚಿಮ್ಮಿಸ್ತಾರೆ ಅವರಿಗೆ ಭಟ್ರಿಗೆ. ಅವರು ಎದ್ಬಿಟ್ಟು ಆವಾಗ ಸ್ವಲ್ಪ ಪ್ರಜ್ಞೆ ಬರುತ್ತೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಸರ್ ಅಡುಗೆ ಮಾಡೋಕ್ಕೆ ಅಂತ ಕೇಳ್ತಾರೆ. ಯಾಕಪ್ಪ ನಿಮಗೆ ಯಾರಿಗೂ ಬರಲ್ಲ ಅಂತ ಹೇಳ್ತಾರೆ. ಇಲ್ಲ ಸರ್, ಉಪ್ಪು ಖಾರ ರುಚಿ ಎಲ್ಲ ನೋಡೋದು ಅವರೇ, ನನಗೇನೂ ಬರಲ್ಲ ಅಂತ ಹೇಳ್ತಾರೆ ಅವರು ಭಟ್ರು. ಸರಿ ಆಯ್ತಪ್ಪ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ನಾನು ಮಾಡ್ತೀನಿ ಅಂತ ಮೇಕೆ ಮಂಜಣ್ಣ ಹೇಳ್ತಾರೆ. ಬಿರಿಗ್ರೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನೆಲ್ಲ ನೋಡ್ಕೊತೀನಿ ಅಂತ ಕೇಶವಣ್ಣ ಹೇಳ್ತಾರೆ. ಸರಿ ಆಯಿತು ಬೀಗ್ರೆ, ನಾನು ಹೊರಡ್ಲಾ ಅಂತ ಕೇಶವಣ್ಣ ಹೇಳ್ತಾರೆ. ಸರಿ ಆಯಿತು ಬೀಗ್ರೆ, ನಾನು ಅಡುಗೆ ಮನೆದೆಲ್ಲ ನೋಡ್ಕೊತೀನಿ, ನೀವು ಹೊರಡಿ ಅಂತ ಹೇಳ್ತಾರೆ ಮಂಜಣ್ಣ. ಈ ಕಡೆ ಕೇಶವಣ್ಣ, ಯಾಕೋ ಬೀಗ್ರೆ ನಿಮ್ಮ ಹತ್ರ ಎಲ್ಲ ಕೆಲಸ ಮಾಡಿಸೋದು ನನಗೆ ಯಾಕೋ ಕಾಣಿಸ್ತಾ ಇಲ್ಲ ಸರಿ ಅಂತ ಹೇಳ್ತಾರೆ. ಅಯ್ಯೋ ಬೀಗ್ರೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನೆಲ್ಲ ಕೆಲಸನೂ ಮಾಡ್ತೀನಿ, ನೀವು ಹೋಗಿ, ನೀವೇನು ಚಿಂತೆ ಮಾಡಬೇಡಿ ಅಂತ ಮಂಜಣ್ಣ ಹೇಳಿ ಕೇಶವಣ್ಣನ ಕಳಿಸ್ತಾರೆ. ಈ ಕಡೆ ರಂಗನಾಥ್ ಎಲ್ಲ ಸ್ನೇಹಿತರನ್ನೆಲ್ಲ ಮಾತಾಡಿಸ್ತಿದ್ದಾರೆ. ಏನಪ್ಪ ಏನು ಚೆನ್ನಾಗಿದೆ ಬಿಸ್ನೆಸ್ಸು? ಹ್ಞೂ ರಂಗನಾಥು ಚೆನ್ನಾಗಿದೆ ಅಂತ ಹೇಳ್ತಾರೆ. ಏನು ತೊಂದರೆ ಇಲ್ಲ ತಾನೇ ಬಿಸ್ನೆಸ್ಸಿಗೆ? ಇಲ್ಲಪ್ಪ, ದೇವ್ರ ದಯಿಂದ ಏನೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ನಡೀತಿದೆ ಅಂತ ಹೇಳ್ತಾರೆ. ಸರಿ ಆಯ್ತಪ್ಪ, ನೀನು ಕೂತ್ಕೋ ಅಂತ ಹೇಳ್ತಾರೆ. ಕೇಶವಣ್ಣ, ಏನು ರಂಗನಾಥ ಏನು ಮಾಡ್ತಾಯಿದ್ದೀಯಾ? ಬಂದೋರು ಹೋದೋರ್ನೆಲ್ಲ ಮಾತಾಡಿಸ್ತಾ ಇದ್ದೀನಿ. ಸರಿ ಆಯಿತು, ನಮ್ಮ ಬೀಗರು ಇವಾಗ ತಾನೇ ಅಡುಗೆದೇನೋ ಪ್ರಾಬ್ಲಮ್ ಅಂತ ಅಲ್ಲಿಗೆ ಹೋದರು, ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಇನ್ನೊಂದು ಸಲ ತೋರಿಸ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೋಗ್ತಾರೆ. ಈ ಕಡೆ ಸೂರ್ಯ ಬರ್ತಾನೆ. ಸೂರ್ಯ ಬಂದು ರಂಗನಾಥನ ಹತ್ರ ಮಾತಾಡ್ತಾ ಇರ್ತಾನೆ. ರಂಗನಾಥ್ ಹತ್ರ ಸೂರ್ಯ ಬರ್ತಾನೆ. ಅಪ್ಪ ನೀನಿನ್ನೂ ಮಾತ್ರೆ ತೊಗೊಂಡಿಲ್ವೇನಪ್ಪ ಅಂತ ಸೂರ್ಯ ಕೇಳ್ತಾನೆ. ತಂದಿದ್ದೀನಪ್ಪ, ಇನ್ನೂ ತೊಗೋಬೇಕು. ಏನಪ್ಪ ನೀನು ಟೈಮಿಗೆ ಕರೆಕ್ಟಾಗಿ ತೊಗೋಬೇಕು ಅನ್ನೋದು ಗೊತ್ತಾಗಲ್ವಾ? ಇಲ್ಲಪ್ಪ ಇವಾಗ ತೊಗೊತೀನಿ ಅಂತ ಹೇಳ್ತಾನೆ ರಂಗನಾಥ್. ಟಿಫನ್ ಮಾಡ್ತಿದ್ದಂಗೆ ತೊಗೋಬೇಕು ತಾನೇ ಅಪ್ಪ ಅಂತ ಹೇಳ್ತಾನೆ. ಏನು ಪರವಾಗಿಲ್ಲಪ್ಪ, ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದರೆ ನಡೀತಿದೆ ಅಂತ ರಂಗನಾಥ್ ಹೇಳ್ತಾನೆ. ಅಪ್ಪ ಡಾಕ್ಟ್ರು ಯಾವಾಗ ಬೇಕಾವಾಗ ಬರೀತಾರ ಮಾತ್ರೆ, ಇಂಥ ಟೈಮಿಗೆ ತೊಗೋಬೇಕು ಅಂತ ಮರೀತಾರೆ ತಾನೆ ಅಂತ ಹೇಳ್ತಾರೆ. ಇಲ್ಲಪ್ಪ ಸರಿ ಆಯಿತು, ನನಗೆ ಇವಾಗ ತೊಗೊತೀನಿ, ಬಿಸಿನೀರು ಕುಡಿಬೇಕು ಅನಿಸುತ್ತೆ, ಬಿಸಿನೀರು ತೊಗೊಂಬರೋಗು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೋಗ್ತಾನೆ. ಈ ಕಡೆ ರವಿ, ಸೂರ್ಯ ಸೂರ್ಯ ಎಲ್ಲಿಗೆ ಹೋಗ್ತಾ ಇದೆಯೋ? ಅಪ್ಪ ಬಿಸಿನೀರು ಕುಡಿಬೇಕು ಅನಿಸ್ತಿದೆ ಅಂತೆ ಕಣೋ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಸರಿ ಆಯಿತು, ಅಪ್ಪಂಗೆ ತೊಗೊಂಡೋಗಿ ಬಿಸಿನೀರು ಕೊಟ್ಟು ಬಾ, ನಾವಿವಾಗ ಹೊರಗಡೆ ಹೋಗಿ ಬರೋಣ ಅಂತ. ಯಾಕೋ ರವಿ ಅಂತ ಕೇಳ್ತಾರೆ. ನಾವು ಭವಾನಿಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಕಣೋ ಅಂತ. ಏನು ಪರವಾಗಿಲ್ಲ, ಅಪ್ಪ ದುಡ್ಡು ಕೊಟ್ಟಿದ್ದಾರೆ ತಾನೆ ಅಂತ. ಇಲ್ಲ ಕಣೋ ಶ್ರುತಿ, ನಾವು ಏನಾದ್ರು ಕೊಡ್ಸೋಣ ಅಂತ ಹೇಳಿದಾಳೆ ಅಂತ. ಸರಿ ಆಯಿತು ಕಣೋ, ಏನು ಗಿಫ್ಟ್ ಏನು ಬೇಡ, ನೀವು ದುಡ್ಡನ್ನೇ ಕೊಡೋ, ಏನಾದರೂ ಉಪಯೋಗ ಆಗುತ್ತೆ ಅಂತ. ಸರಿ ಆಯಿತು ಸೂರ್ಯ, ಹಾಗೆ ಮಾಡ್ತೀನಿ ಅಂತ. ಏನೋ ಏನೋ ಹನಿಮೂನಿಗೆ ಏನಿಗೋ ಹೋಗ್ತೀನಿ ಅಂತ ಹೇಳಿದ್ರಿ, ರೆಸಾರ್ಟಿಗೆ ಯಾವಾಗ ಹೋಗೋದು? ಇದನ್ನೆಲ್ಲ ಮುಗಿಸ್ಕೊಂಡು ಹೋಗ್ಬೇಕು, ಇದನ್ನೆಲ್ಲ ಮುಗಿಸ್ಕೊಂಡೇ ಹೋಗ್ರು ಅಂತ. ಈ ಕಡೆ ಸೂರ್ಯ ಬಿಸಿನೀರು ತೊಗೊಳಕ್ಕೆ ಅಂತ ಹೋಗ್ತಾ ಇದ್ದಾನೆ. ಮಂಜಣ್ಣ ಅಡುಗೆ ಕೆಲಸನೆಲ್ಲ ನೋಡ್ತಾ ಇದ್ದಾರೆ ಕಿಚನ್ ಹತ್ರ. ಅಡುಗೆ ಲೇಟ್ ಆದರೆ ಜನ ಬಾಯಿ ಬಂದಂಗೆ ಮಾತಾಡ್ತಾರಪ್ಪ, ಬೇಗ ಬೇಗ ಅಡುಗೆ ಮಾಡ್ರಿ ಅಂತ ಮಂಜಣ್ಣ ಹೇಳ್ತಾ ಇರ್ತಾನೆ ಭಟ್ರಿಗೆಲ್ಲ. ಈ ಕಡೆ ಸೂರ್ಯ ಬಂದು ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಈ ಕಡೆ ಭಟ್ರು ಸೂರ್ಯನ ಏನು ಬೇಕಪ್ಪ ಅಂತ ಕೇಳ್ತಾರೆ. ನಮ್ಮಪ್ಪಂಗೆ ಒಂದು ಲೋಟ ಬಿಸಿನೀರು ಬೇಕು ಭಟ್ರೆ ಅಂತ ಹೇಳ್ತಾರೆ. ಸರಿ ಆಯ್ತಪ್ಪ ಕೊಡ್ತೀನಿ ಇರು ಅಂತ ಭಟ್ರು ಬಿಸಿನೀರು ಕೊಡ್ತಾರೆ. ಈ ಕಡೆ ಮಂಜಣ್ಣನ ಬಂದು ಬೇಗ ಬೇಗ ಮಾಡ್ರಪ್ಪ ಅಂತ ಹೇಳ್ತಾರೆ. ಈ ಕಡೆ ಮದುವೆಗೆ ಬಂದಿರೋ ನೆಂಟರು ಎಣ್ಣೆ ಬಾಟ್ಲಿ ತೊಗೊಂಬಂದಿರ್ತಾರೆ. ಈ ಕಡೆ ಸೂರ್ಯ ನೋಡ್ತಾನೆ, ಏನರಪ್ಪ ಇದೆಲ್ಲ ಅಂತ ಕೇಳ್ತಾನೆ. ಸೂರ್ಯ ಸರಿ ಆಯಿತು, ಅಲ್ಲೆಲ್ಲರೂ ಸೈಡಲ್ಲಿ ಕುಡ್ಕೊಂಬಿಡಿ ಅಂತ ಹೇಳ್ತಾನೆ. ಸರಿ ಆಯಿತು ನಡಿಯೋ, ಅಲ್ಲಿ ಕಿಚನ್ ಪಕ್ಕ ಸೈಡ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾನೆ. ಈ ಕಡೆ ಶಾಂತಿ ಮನೋಜಿಗೆ ಬೈತಾ ಇರ್ತಾಳೆ. ಈ ಕಡೆ ರೋಹಿಣಿನೂ ಶಾಂತಿನೂ ಮಾತಾಡ್ಕೊಂಬರ್ತಾ ಇರ್ತಾರೆ. ಏನಮ್ಮ ರೋಹಿಣಿ, ನಿನ್ನ ಫ್ರೆಂಡ್ ಬರ್ತೀನಿ ಅಂದಿರಲ್ಲ, ಬರಲಿಲ್ವಾ ಅಂತ. ಇಲ್ಲ ಅತ್ತೆ, ಬರ್ತೀನಿ ಅಂದಿದ್ಲು, ಯಾಕೋ ಬಂದೇ ಇಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಮನೋಜ್ ಬಂದುಬಿಟ್ಟು ಬಾರಮ್ಮ ಹೋಗೋಣ ಅಂತ. ಎಲ್ಲಿಗೋ ಬಾರಮ್ಮ ಮನೆಗೆ ಹೋಗೋಣ, ಇನ್ನು ಮುಹೂರ್ತನೇ ಆಗಿಲ್ಲ ಕಣೋ ಅಂತ ಶಾಂತಿ ಹೇಳ್ತಾಳೆ. ಅಲ್ಲೇ ಮನೆಗೆ ಹೋಗೋಣ ಅಂತ ಹೇಳ್ತಿದ್ದೆ, ಮನೇಲೇನೋ ಅಂತ ಅರ್ಜೆಂಟ್ ಕೆಲಸ ಇದೆ. ಆ ಥರ ಏನೂ ಇಲ್ಲ, ಮುಹೂರ್ತ ಮುಗಿದ ತಕ್ಷಣ ಮನೆಗೆ ಹೋಗ್ಬಿಡೋಣ ಅಂತ. ಯಾಕೋ ಮನೋಜ ಏನಾಯಿತು, ಇಲ್ಲೇ ಇದ್ದರೆ ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ ಅಮ್ಮ ಅಂತ ಹೇಳ್ತಾನೆ ಮನೋಜ್. ಯಾಕೋ ಮನೋಜ ಏನಾಯಿತು ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲ ಅಮ್ಮ, ಅವ್ನು ಕುಡಿತಾ ಇದ್ದಾನಮ್ಮ ಅಂತ ಹೇಳ್ತಾನೆ ಮನೋಜ್. ಈ ಕಡೆ ಶಾಂತಿ, ಯಾರೋ ಕುಡಿತಾ ಇರೋದು ನಿನ್ನ ಎರಡನೇ ಮಗ ಸೂರ್ಯನಮ್ಮ ಅಂತ ಹೇಳ್ತಾನೆ ಮನೋಜ್. ಅವನಿನ್ನೂ ಬದಲಾಗಿಲ್ವೇನಪ್ಪ ಅಂತ ಹೇಳಿದರು. ಅವನೆಲ್ಲಿ ಬದಲಾಗ್ತಾನಪ್ಪ, ನಿಮ್ಮ ಅಪ್ಪ ನೋಡಿದರೆ ಅವನ ಮದುವೆ ಇವನಿಂದಲೇ ನಡೀತಾ ಇರೋದು ಅಂತ ಬೀಕ್ಕೊಂಡು ಓಡಾಡ್ತಾ ಇದ್ದಾರಲ್ವೋ ಅಂತ ಶಾಂತಿ ಹೇಳ್ತಾಳೆ. ಇರಮ್ಮ ರೋಹಿಣಿ, ಇರೋ ಮನೋಜ, ನಿಮ್ಮಪ್ಪಂಗೆ ಹೇಳಿ ಅವನಿಗೆ ಗ್ರಹಚಾರ ಬಿಡಿಸ್ಬೇಕು. ಸರಿ ಆಯಿತು, ನಾನು ನಿಮ್ಮಪ್ಪನ ಹುಡುಕ್ತೀನಿ. ಈ ರಂಗನಾಥಪ್ಪ ಎಲ್ಲೋದ್ರು ಅಂತ ಶಾಂತಿ ರಂಗನಾಥನ ಹುಡ್ಕೊಂಡು ಹೋಗ್ತಾಳೆ. ಈ ಕಡೆ ರೋಹಿಣಿ ಮನೋಜ್ ಕೇಳ್ತಾನೆ, ಮನೋಜ್ ನಿಜವಾಗ್ಲೂ ನಿಮ್ಮ ತಮ್ಮ ಎಣ್ಣೆ ಕುಡಿತಾ ಇದ್ರಂತ, ಅವನ ಕೈಯಲ್ಲಿ ಬಾಟ್ಲಿ ಹಿಡ್ಕೊಂಡಿದ್ದು ನಾನು ನೋಡಿದೆ ರೋಹಿಣಿ ಅಂತ. ನೀವು ಕರೆಕ್ಟಾಗಿ ನೋಡಿದಿರ್ತಾನೆ? ಹೌದು. ಈ ಕಡೆ ರಂಗನಾಥ್ ಮಾತಾಡಿಸ್ತಾ ಇರ್ತಾರೆ ಸ್ನೇಹಿತರನ್ನೆಲ್ಲ. ತುಂಬಾ ಸಂತೋಷ ಆಗ್ತಿದೆಯಪ್ಪ ಕೇಶವನ ಮಗಳನ್ನ ಮದುವೆ ಆಗ್ತಿರ್ಬೇಕಾರೆ. ಶಾಂತಿ ಈ ಕಡೆ ರೀ ಅಂತ. ಏನಮ್ಮ ಶಾಂತಿ ಅಂತ ಹೇಳ್ತಾರೆ. ಬಾರಮ್ಮ ಇಲ್ಲೇ ಇದ್ದೀನಿ ಅಂತ ರಂಗನಾಥ್ ಕರೀತಾರೆ. ಏನೇ ರೀ ರೀ ಅಂತ ಕಿರ್ಚುತ್ತಾ ಇದೀಯಾ, ಏನೊಂದು ಸ್ವಲ್ಪ ಬೊಗಳು ಅಂತ ಹೇಳ್ತಾನೆ. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಶಾಂತಿ ಹೇಳ್ತಾಳೆ. ಬನ್ನಿ ಅಂತ ಶಾಂತಿ ಕರೀತಾಳೆ. ಇನ್ನೆಲ್ಲಿಗೆ ಬರೋದು, ಬಂದಾಯ್ತೆ ತಾನೆ, ನೀನೇ ನೀನೇ ಒದ್ರು ಅಂತ ಹೇಳ್ತಾನೆ ರಂಗನಾಥ್. ಬಂದಾಗಿಂದ ನಿನ್ನ ಫ್ರೆಂಡ್ ಮಗಳು ಮದುವೆ ನಿಮ್ಮ ಸೂರ್ಯನಿಂದನೇ ನಡೀತಾ ಇದೆ ಅಂತ ಬೀಕ್ಕೊಂಡು ಓಡಾಡ್ತಾ ಇದ್ರಲ್ಲ, ನೋಡಿ ಅವನಿಂದಲೇ ಮದುವೆ ನಿಲ್ಲುತ್ತೆ ಅಂತ ಹೇಳ್ತಾಳೆ ಶಾಂತಿ. ಏ ಅನಿಷ್ಟವೇ, ಶುಭ ಕಾರ್ಯ ನಡೀತಿದೆ, ಏನು ಮಾತಾಡ್ತಾ ಇದೀಯ ನಿನಗೆ ಗೊತ್ತಾಗಲ್ವಾ ಅಂತ ಶಾಂತಿಗೆ ಬೈತಾನೆ ರಂಗನಾಥ್. ಹೌದು ರೀ, ಅವನ ಫ್ರೆಂಡ್ ಜೊತೆ ಸೇರ್ಕೊಂಡು ಅಲ್ಲಿ ಕುಡಿತಾ ಕೂತಿದ್ದಾನೆ ನಿನ್ನ ಮಗ, ಮುದ್ದಿನ ಮಗ ಅಂತ ಶಾಂತಿ ಹೇಳ್ತಾಳೆ. ಅವನಾ, ಅವನು ಕುಡಿಯೋಕ್ಕೆ ಚಾನ್ಸ್ ಇಲ್ಲ, ಇವಾಗ ತಾನೇ ನನಗೆ ಬಿಸಿನೀರು ಕೊಟ್ಟೋಗಿದ್ದಾನೆ ಅಂತ ಹೇಳ್ತಾರೆ ರಂಗನಾಥ್. ನಿಮಗೆ ಕುಡಿಯೋಕ್ಕೆ ನೀರು ಕೊಟ್ಬಿಟ್ಟು ಅವ್ನು ಕುಡಿಯೋಕ್ಕೆ ಹೋಗಿದ್ದಾನೆ. ನಾರ್ಮಲಾಗಿ ಮಾತಾಡಿದರೆ ಅವ್ನ ಬಾಯಿಗೆ ಬೀಗ ಇರಲ್ಲ, ಇನ್ನು ಕುಡ್ದಾಗ ಕೇಳಬೇಕಾ ಅಂತ ಶಾಂತಿ ವ್ಯಂಗ್ಯ ಮಾಡ್ತಾ ಇರ್ತಾಳೆ.
ಇನ್ನು ಏನೇನು ರಾಮಾಯಣ ಮಾಡ್ತಾನೋ ಏನೋ, ಅವ್ನು ಕುಡಿಯೋದು ಬಿಟ್ಟಿದ್ದಾನೆ, ಸುಮ್ಮನೆ ಇರೇ ಶಾಂತಿ, ನೀನು ಇಲ್ದವ ಹೇಳ್ಬೇಡ ಅಂತ ರಂಗನಾಥ್ ಹೇಳ್ತಾರೆ. ಇಷ್ಟೊಂದು ಕಷ್ಟಪಟ್ಟು ಮದುವೆಗೆಲ್ಲ ಒಪ್ಸಿದ್ದಾನೆ, ಅವ್ನು ಕುಡಿತಾನೆ ಅಂದರೆ ನಾನು ನಂಬಲ್ಲ, ಅವ್ನು ಗಲಾಟೆ ಮಾಡ್ತಾನೆ ಅಂದರೆ ನಾನು ಯಾವುದೇ ಕಾರಣಕ್ಕೂ ನಂಬಲ್ಲ ಅಂತ ರಂಗನಾಥ್ ಹೇಳ್ತಾನೆ. ಗಲಾಟೆ ಆದರೆ ನಮ್ಮನೆ ಮರ್ಯಾದೆ ಹೋಗಲ್ಲ, ನಿಮ್ಮ ಫ್ರೆಂಡು ನಿಮ್ಮ ಕೇಶವಣ್ಣ ಅವ್ರ ಮನೆ ಮರ್ಯಾದೆನೆಲ್ಲ ಹೋಗುತ್ತೆ ಅಂತ ಹೇಳ್ತಾಳೆ ಶಾಂತಿ. ರೀ, ಅವನು ಎಲ್ಲಿದ್ದಾನೆ ಅಂತ ಹೋಗಿ ಹುಡುಕ್ಬಿಟ್ಟು ಅವನ ಹತ್ರ ಕುಡಿಬೇಡಿ ಅಂತ ಹೇಳಿ. ಆಯ್ತಮ್ಮ, ಸೂರ್ಯ ಕುಡಿತಾ ಇದ್ದಾನೆ ಅಂತ ನಿನಗೆ ಯಾರು ಹೇಳಿದ್ದು ಅಂತ. ಮನೋಜು ಕೈಯಲ್ಲಿ ಬಾಟ್ಲಿ ಹಿಡ್ಕೊಂಡಿದ್ದ, ನೀವು ಇವಾಗಲೇ ಹೋಗಿ ಅವ್ನು ತಡಿಲಿಲ್ಲ ಅಂದರೆ ಮದುವೆ ಮನೆಯೇ ಬಾರ್ ಮಾಡಿಬಿಡ್ತಾನೆ ಅಂತ ಹೇಳ್ತಾಳೆ ಶಾಂತಿ. ಈ ಕಡೆ ಮೀನಾ ಬಂದ್ಬಿಟ್ಟು ಏನು ಮಾವ ಏನಾಯಿತು ಅಂತ ಕೇಳ್ತಾಳೆ. ಏನಿಲ್ಲಮ್ಮ ಅಂತ ಹೇಳ್ತಾನೆ ರಂಗನಾಥ್. ಮೀನಾ ಸೂರ್ಯ ಎಲ್ಲಮ್ಮ ಅಂತ ಕೇಳ್ತಾನೆ ರಂಗನಾಥ್. ಅವ್ರು ಇಲ್ಲೇ ಎಲ್ಲೋ ಇದ್ರು ಮಾವ ಅಂತ ಮೀನಾ ಹೇಳ್ತಾಳೆ. ಯಾಕೆ ಮಾವ ಏನಾದರೂ ಬೇಕಿತ್ತ? ನನಗಲ್ಲ, ಇರು ಸ್ವಲ್ಪ ಸ್ವಲ್ಪ ಅವನ ಜೊತೆಲೇ ಇರಮ್ಮ ಅಂತ ಹೇಳ್ತಾರೆ ರಂಗನಾಥ್. ಏನೂ ಆಗಬಾರ್ದು ಅಂತ ಹೇಳ್ತಾ ಇದ್ದೀನಮ್ಮ, ಅವನೆಲ್ಲೂ ಹೊರಗಡೆ ಬಿಡ್ದಲ್ಲೇ ಅವನ ಜೊತೆಲೇ ಇಟ್ಕೊಳ್ಳಮ್ಮ ನೀನು ಸ್ವಲ್ಪ ಅಂತ ರಂಗನಾಥ್ ಹೇಳ್ತಾರೆ. ಏನಾಯಿತು ಮಾವ? ಏನೂ ಇಲ್ಲ, ಹೇಳ್ದಷ್ಟು ಮಾಡಮ್ಮ ಅಂತ ಹೇಳ್ತಾನೆ ರಂಗನಾಥ್. ಈ ಕಡೆ ಶಾಂತಿ, ಹೇಳೋದನ್ನ ನೀಟಾಗಿ ಸರಿಯಾಗಿ ಹೇಳ್ರಿ, ನಿನ್ನ ಗಂಡ ಹೋಗಿದ್ದಾನೆ ಯಾರ ಜೊತೆಲೋ ಕುಡಿಯೋಕ್ಕೆ ಅಂತ. ಇಲ್ಲ ಅತ್ತೆ, ಅವ್ರು ಕುಡಿಯಲ್ಲ ಅಂತ ಹೇಳ್ತಾರೆ. ಹ್ಞೂ ಅಮ್ಮ, ಅಲ್ಲಿ ಹಿಡ್ಕೊಂಡು ಪೋಚ್ಕೊಂತವ್ನು ನೋಡೋಗು ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಬಂದುಬಿಟ್ಟು ರವಿ ಕೇಳ್ತಾನೆ, ರವಿ ಎಲ್ಲಾದರೂ ನಿಮ್ಮ ಅಣ್ಣನ ನೋಡ್ದ ಅಂತ. ಇಲ್ಲ ಅದಕ್ಕೆ, ಯಾಕೆ ಅದಕ್ಕೆ ಅಂತ ಕೇಳ್ತಾರೆ. ಸ್ವಲ್ಪ ಕೆಲಸ ಇತ್ತು ಅಂತ. ಸರಿ ಸರಿ ಆಯಿತು ರವಿ ಅವರೇ, ಬರ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಶ್ರುತಿ, ಮೀನಮ್ಮ ಮೀನಮ್ಮ ಬನ್ನಿ ಇಲ್ಲಿ ಅಂತ ಕರೀತಾರೆ. ಯಾಕೆ? ಸ್ವಲ್ಪ ಅರ್ಜೆಂಟ್ ಇದೆ, ಬನ್ನಿ ಒಂದು ಸೆಲ್ಫಿ ತೊಗೊಂಡೋಗ್ರಿ ಅಂತ. ಇಲ್ಲ ಶ್ರುತಿ ನೀನೇ ತೆಕ್ಕೋ ಅಂತ ಹೇಳ್ತಾರೆ. ಇಲ್ಲಮ್ಮ ಮೇಕಪ್ ಹೋಗುತ್ತೆ ಬಾ ಮೀನಮ್ಮ ಅಂತ ಕರೀತಾರೆ. ಸರಿ ಆಯಿತು ಅಂತ ಸೆಲ್ಫಿ ತೊಗೊಳ್ತಾಳೆ ಮೀನಾನುವೆ ಶ್ರುತಿನೂ. ರವಿ ಬಾ ಸೆಲ್ಫಿ ತೊಗೊಳ್ಳೋಣ ಅಂತ ರವಿನೂ ಶ್ರುತಿನೂ ಸೆಲ್ಫಿ ತೊಗೊಳ್ತಾರೆ. ಈ ಕಡೆ ಸೂರ್ಯ ಇಲ್ಲಿ ಎಣ್ಣೆ ಕುಡಿತಾ ಇರ್ತಾರೆ, ಅವ್ರ ಹತ್ರ ಬರ್ತಾನೆ. ಈ ಕಡೆ ಇಬ್ಬರು ಎಣ್ಣೆ ಕುಡಿತಾ ಇರ್ತಾರೆ. ಸೂರ್ಯಂಗೆ ಡಿಕ್ಕಿ ಹೊಡೆದ್ಬಿಟ್ಟು ಅವನ ಮೈ ಮೇಲೆಲ್ಲ ಚೆಲ್ತಾರೆ. ಏನಣ್ಣ ನೀವು ಅಂತ ಕೇಳ್ತಾನೆ ಸೂರ್ಯ. ಸಾರಿ ಬ್ರೋ, ನೋಡಲಿಲ್ಲ ಅಂತ ಹೇಳ್ತಾರೆ. ನಾನು ನಿಮಗೆ ಆವಾಗಲೇ ಹೇಳಿಲ್ವಾ, ಪಾರ್ಕಿಂಗ್ ಲಾಟಲ್ಲಿ ಹೋಗ್ಬಿಟ್ಟು ಅಲ್ಲಿ ಕುಡೀರಿ, ನೀವು ಕಿಚನಲ್ಲಿ ಕುಡಿಬೇಡಿ ಅಂತ ಹೇಳಿದೆ ಸೂರ್ಯ. ನೀವು ಇಲ್ಲೇ ಕುಡಿಯೋಕ್ಕೆ ಶುರು ಮಾಡ್ಕೊಂಡಿದ್ದೀರಾ, ಫ್ಯಾಮಿಲಿ ಎಲ್ಲ ಓಡಾಡುತ್ತೆ ಅಂತ ಹೇಳ್ಬಿಟ್ಟು ಹೊರಡ್ತಾನೆ ಸೂರ್ಯ. ಈ ಕಡೆ ನೆಂಟರಿಷ್ಟೆಲ್ಲ ಮಾತಾಡ್ಕೊಂಡು ನಿಂತಿರ್ತಾರೆ. ಸೂರ್ಯ ಪಾಸ್ ಆಗ್ತಾನೆ. ಸೂರ್ಯ ಪಾಸಾದಾಗ ಅವ್ನು ಸ್ಮೆಲ್ ಬರ್ತಾನೆ. ಏನಮ್ಮ ಯಾರೋ ಬೆಳಬೆಳಗ್ಗೆನೇ ಕುಡ್ಕೊಂಡು ಓಡಾಡ್ತಿದ್ದಾನೆ ಅಂತ ಹೇಳ್ತಾರೆ. ಮೀನಾ ಕೇಳಿಸ್ಕೊಳ್ತಾರೆ. ಮೀನಾ ಕೇಳಿಸ್ಕೊಂಡು ಹೋಗ್ತಾನೆ ಸೂರ್ಯನ ಹತ್ರ. ಈ ಕಡೆ ಮೀನಾ ಹೋಗ್ಬಿಟ್ಟು ಸೂರ್ಯನಿಗೆ ನಿಂತ್ಕೊಳ್ರಿ ಅಂತ ಕೇಳ್ತಾನೆ. ಏನಮ್ಮ ಮೀನಾ ಎಲ್ಲ ಕೆಲಸ ಆಯ್ತಾ ಅಂತ. ನಂದಾಯಿತು ನಿಮ್ದಾಯ್ತಾ ಅಂತ ಕೇಳ್ತಾಳೆ ಮೀನಾ. ಏನಮ್ಮ ಹೇಳ್ತಾ ಇದೀಯಾ ಅಂತ ಸೂರ್ಯ ಹೇಳ್ತಾನೆ. ನಂದೇನಮ್ಮ ಕೆಲಸ ಅಂತ ಕೇಳ್ತಾಳೆ. ಗಂಟ್ಲು ತುಂಬ ಕುಡ್ಕೊಂಡು ವಾಲಾಡ್ಕೊಂಬರೋದು, ನಡೆಯೋಕ್ಕಾಗ್ದಲೇ ಎಡವೋದಲ್ವೇನ್ರಿ ಅಂತ ಹೇಳ್ತಾನೆ. ಇಲ್ಲಮ್ಮ ನಾನು ಕುಡ್ದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಏ ಮೆತ್ತಗೆ ಮಾತಾಡಮ್ಮ, ಯಾರು ಕೇಳಿಸ್ಕೊಂಡರು. ಯಾರಮ್ಮ ಹೇಳಿದ್ದು ನಾನು ಕುಡ್ದಿದ್ದೀನಿ ಅಂತ? ನೋಡಿದರೆ ಗೊತ್ತಾಗಲ್ವಾ ನೀನು ಕುಡ್ದಿದ್ಯಾ ಇಲ್ವಾ ಅಂತ ಮೀನಾ ಹೇಳ್ತಾಳೆ.
ಯಾಕ್ರಿ ಸುಳ್ಳು ಹೇಳ್ತಾ ಇದ್ದೀರಾ, ನಿಮ್ಮ ಹತ್ರ ನಿಂತ್ಕೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ಕೆಟ್ಟ ಸ್ಮೆಲ್ ಬರ್ತಾ ಇದೆ ಅಂತ ಮೀನಾ ಹೇಳ್ತಾಳೆ. ವಾಸನೆ ಗೀಸನೆ ಏನೂ ಇಲ್ಲಮ್ಮ ಅಂತ ಹೇಳ್ತಾನೆ. ಈ ಕಡೆ ರವಿ ಬರ್ತಾನೆ. ಯಾಕೋ ಇಷ್ಟೊಂದು ಜೋರಾಗಿ ಮಾತಾಡ್ತಾ ಇದೀಯಾ ಸೂರ್ಯ ಅಂತ ಕೇಳ್ತಾನೆ. ಈ ಕಡೆ ರವಿನೂ ಪಕ್ಕಕ್ಕೆ ಬಂದು ನಿಂತ್ಕೊತಾನೆ. ರವಿನಿಗೂ ಸ್ಮೆಲ್ ಬರುತ್ತೆ. ಏ ಕುಡ್ದಿದೀಯೇನೋ ನೀನು ಅಂತ. ಇಲ್ಲ ಕಣೋ, ನಾನು ಕುಡ್ದಿಲ್ಲ ಅಂತ ಹೇಳ್ತಾನೆ ಸೂರ್ಯ ರವಿಗೆ. ಏ ಸೂರ್ಯ, ಇದು ಕೇಶವ ಅಂಕಲ್ ಮನೆ ಮದುವೆ ಕಣೋ, ನೀನು ಇಲ್ಲೂ ಕುಡಿಬೇಕಿತ್ತಾ ಅಂತ ಹೇಳ್ತಾನೆ. ನಿಜವಾಗ್ಲೂ ನಾನು ಕುಡ್ದಿಲ್ಲ ಕಣೋ, ಸುಳ್ಳು ಹೇಳ್ಬೇಡ, ಇಷ್ಟೊಂದು ಸ್ಮೆಲ್ ಬರ್ತಾಯಿದೆ, ಬಾ, ನಿನಗೆ ಡೌಟ್ ಆದರೆ ಅಲ್ಲಿ ಕುಡಿತಾ ಇದ್ದಾರೆ, ಅವ್ರ ಹತ್ರನೇ ಕರ್ಕೊಂಡು ಹೋಗ್ತೀನಿ, ಅವ್ರ ಹತ್ರನೇ ಕೇಳಿಸ್ತೀನಿ ನಿನಗೆ, ಬಾ ಅಂತ ಕರ್ಕೊಂಡು ಹೋಗ್ತಾನೆ. ಅಲ್ಲೆಲ್ಲ ಪಾರ್ಕಿಂಗ್ ಲಾಟಲ್ಲೆಲ್ಲ ಹುಡುಕ್ತಾರೆ, ಅವ್ರು ಸಿಗಲ್ಲ. ಈ ಕಡೆ ಮಂಜಣ್ಣ ತರಕಾರಿನೆಲ್ಲ ಇಳಿಸ್ತಾ ಇದ್ದಾನೆ. ಬರ್ರಪ್ಪ, ಲೇಟಾಗುತ್ತೆ, ಎಷ್ಟೋ ತನಕ ಮಾಡ್ತೀರಾ, ಬಂದು ಇಳಿಸ್ರಿ ಅಂತ. ಈ ಕಡೆ ಎಲ್ಲರೂ ತರಕಾರಿ ಇಳಿಸ್ತಾ ಇದ್ದಾನೆ. ಸೂರ್ಯ ಹುಡುಕ್ತಾ ಇರ್ತಾನೆ, ಅವ್ರು ಸಿಗ್ತಾ ಇರಲ್ಲ. ಸರಿ ಆಯಿತು, ಬಾರೋ ಸೂರ್ಯ, ಇನ್ನೆಲ್ಲಿ ಹುಡುಕ್ತೀಯಾ ಅಂತ ರವಿ ಕರೀತಾನೆ. ಇಲ್ಲ ಕಣೋ ಇಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು, ಹೊರಡ್ತೀವಿ ಅಂತ ಹೇಳಿ ಹೊರಡ್ತಾರೆ.